ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ಕಂಪ್ಲೀಟ್ ಕೊನೆಯವರೆಗೂ ನೋಡಿ. ಈ ದೇವಸ್ಥಾನದ ವಿಶೇಷಗಳು ಬಹಳ ಮಹತ್ವ ಇರ್ತದೆ ನಮ್ಮ ಲೈಫಲ್ಲಿ, ಮಿಸ್ ಮಾಡದೆ ನೋಡಿ.
ఆ అమ్మ డాక్టర్ అమ్మ అడిగింది, యాడ వేద్దామండి మొక్కేసి వస్తే బాగా పోతా ఉంది ఏంటనేసి. అది వచ్చి ఆ చేయలేనే 10 ఇయర్స్గా వేస్తా ఉన్నారు ఆయనకి.
ఓకే.
దాంట్లోంచి ఆయన సంవత్సరం తప్పకుండా ఈ అమ్మకు వచ్చి అన్ని అభిషేకంలోంచి అన్నీ చేసేసిపోతారు. ఇప్పుడు లాస్ట్ 3 ఇయర్స్.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬೇತಮಂಗಲ ರೋಡಲ್ಲಿ ಇರುವಂತಹ, ಅಂದರೆ KGF ಪಕ್ಕದಲ್ಲಿ ಇರುವಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ. ಆ ಜಾಗದ ಹೆಸರು ಹಸಿರು gangamma ಅಂತ ಒಂದು ದೇವಸ್ಥಾನ ಇದೆ. ಇಲ್ಲಿ ಚಮತ್ಕಾರ ಭಾಳ ಅದ್ಭುತವಾಗಿರ್ತದೆ. ಜನಗಳು ಬಂದು ಅವರ ಕಷ್ಟಗಳ ಕೇಳಿಕೊಂಡು ಪರಿಹಾರ ಮಾಡಿಸ್ಕೊಳ್ಳೋ ಅಂಥ ಜಾಗ ಇದು. ಅನ್ಸೀನ್ ದೇವಸ್ಥಾನ ಅಂತ ಕೂಡ ಹೇಳ್ಬೋದು ನೀವು. ಗೈಸ್, ನನಗಂತೂ ಭಾಳ ಖುಷಿ ಆಗ್ತಾ ಇದೆ. ನೋಡಿ, ನಾಲ್ಕು ಕಡೆ ಕಾಡಿದೆ, ನೀವು ನೋಡ್ತಾ ಇದ್ದೀರಾ, ನಾಲ್ಕು ಕಡೆ ಕಾಡು. KGF road ಅಂದರೆ KGF ಇಂದ ಬೇತ್ಮಂಗ್ಲಗೆ ಹೋಗೋ ರೋಡಲ್ಲಿ ಸೆಂಟ್ರಲ್, ಅಂದರೆ BGML ಬಿಮ್ಮಲ್ ಸೆಂಟ್ರಲ್ಲಿ ಕಾಡಲ್ಲಿ ಇದೆ ಆ ದೇವಸ್ಥಾನ. ಇವತ್ತುವರೆಗೂ ಮೋಸ್ಟ್ಲಿ ಯಾರು ಯೂಟ್ಯೂಬಲ್ಲಿ ಹಾಕಿರಲ್ಲ, ಅಂದರೆ ಅದ್ಭುತವಾದ ಚಮತ್ಕಾರ ಅಮ್ಮನವ್ರದ್ದು. ಬನ್ನಿ, ಇವಾಗ ದೇವಸ್ಥಾನದ ಕಡೆ ಹೋಗಿ ಪ್ರತಿಯೊಂದು ವಿಶೇಷತೆಗಳು ಏನಿದೆ ಅಮ್ಮನವ್ರದ್ದು ಅದೆಲ್ಲ ತಿಳ್ಕೊಳ್ಳೋಣ. ಅಲ್ಲಿ ಬಂದಿರೋ ಭಕ್ತಾದಿಗಳ ಹತ್ರ ಕೂಡ ಸಹ ನಾನು ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಗೈಸ್, 1500 ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ, ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಗೈಸ್. ಭಾಳ ಅದ್ಭುತವಾದಂಥ ದೇವಸ್ಥಾನ. ಯಾಕಂದರೆ ಮೇಲ್ಗಡೆಯಿಂದ ನೋಡಿದ್ರೆ ಇದು ತ್ರಿಶೂಲ ಹಂಗೆ ಕಟ್ಟಿದ್ದಾರೆ. ತ್ರಿಶೂಲ ಹಂಗೆ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ. ಇವಾಗ ಅಮ್ಮನವರ ಈಗ ತಾನೇ ಅಮ್ಮನವರ ಅಭಿಷೇಕ ಶುರುವಾಗಿದೆ ಗೈಸ್, ನೀವೆಲ್ಲರೂ ಸಹ ನೋಡ್ಬೋದು. ಇಲ್ಲಿ ಸ್ಪೆಷಲ್ ಏನಂದರೆ, ಈ ದೇವಸ್ಥಾನಕ್ಕೆ ಬಂದು ನೀವು ಕೂತ್ಕೊಂಡ್ರೆ ಸಾಕು, ಅಮ್ಮನವರ ಜ್ಞಾನ ಮಾಡಿದ್ರೆ ಸಾಕು, ನಿಮಗೆ ಮನೆಗೆ ಹೋಗುವಂತಹ ಕಷ್ಟಗಳು ಅದು ಇದು ಇರ್ತದಲ್ಲ ಗೈಸ್, ಎಲ್ಲ ರಿಲ್ಯಾಕ್ಸ್ ಆಗಿ ಅಮ್ಮನವರು ದೇವಸ್ಥಾನಕ್ಕೆ ಬಂದರೆ ಸಾಕು, 2-3 ಅವರಂತೂ ನೀವು ಸ್ಪೆಂಡ್ ಮಾಡ್ತೀರಂತ ನನ್ನ ಗ್ಯಾರಂಟಿ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸು. ಅಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಆವತ್ತಿನ ದಿನ ಅಭಿಷೇಕ ಮಾಡಿ ಎಲ್ಲ ಆಗೋಗಿತ್ತು. ಮತ್ತೆ ಒಂದು ಸಾರಿ ನಾನು ಹೋದೆ, ಮ್ಯಾಕ್ಸಿಮಮ್ 3 ಗಂಟೆ ಗೈಸ್, ನಾನು ಅಲ್ಲಿಂದ ಬರೋಕ್ಕೆ ಆಗಿಲ್ಲ. ಅಷ್ಟೊಂದು ಶಾಂತಿಯಾಗಿ ನಿಮ್ಮ ಕಷ್ಟಗಳು ಏನೇ ಇರಲಿ ಗೈಸ್, ಇಲ್ಲಿ ಬಂದವರೆಲ್ಲ ಒಂದೇ ಮಾತು ಹೇಳ್ತಾರೆ. ನಾನು ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತೀನಿ, ಸತ್ಯ ಇದ್ದರೆ ಮಾತ್ರ ಜನಗಳು ಬರ್ತಾರೆ, ಇಲ್ಲಾಂದರೆ ಬರಲ್ಲ ಗೈಸ್. ನನಗಂತೂ ಒಳ್ಳೆಯ ಅನುಭವ ಆಗಿದೆ. ನನ್ನ ಕರ್ತವ್ಯ ಏನಂದರೆ ನಿಮಗೆ ಇಂಥ ದೇವಸ್ಥಾನಗಳು ಈ ಜಗದಲ್ಲಿ ಇದೆ ಅಂತ ಹೇಳುವ ನನ್ನ ಧರ್ಮ. ನಂಬುವುದು ಬಿಡುವುದು ನಿಮ್ಮ ನಿಮಗೆ ಸೇರಿದ್ದು ಗೈಸ್.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ಇವು ಕೃಷ್ಣಾಪುರ ನಮ್ಮದು.
ಹೌದಾ, ಕೃಷ್ಣಾಪುರಮೇನಾ ನಿಮ್ಮದು?
ಕೃಷ್ಣಾಪುರಮೇ ನಮ್ಮದು.
ಅಲ್ಲ, ಅಮ್ಮನವರ ಬಗ್ಗೆ ನಾನು ಜಾಸ್ತಿ ಕೇಳ್ಪಟ್ಟಿದ್ದೀನಿ. ಅಲ್ಲಿ ಒಂದು ಚಮತ್ಕಾರನೇ ಇದೆ ಅಂತ ಹೇಳ್ತಾರೆ ಜನಗಳು. ನಿಮಗೇನಾದರೂ ಅಂಥ ಅನುಭವ ಆಗಿದೆಯಾ?
ಜಾಸ್ತಿ ಅನುಭವ ಈ ದೇವಸ್ಥಾನದಲ್ಲಿ.
ಹೌದಾ?
ಎಲ್ಲರಿಗೂ ಜಾಸ್ತಿ ಅನುಭವ.
ಹೌದಾ? ಎಂಥ ಎಂಥ ಅನುಭವ ಆಗಿದೆ ಸ್ವಲ್ಪ ಹೇಳ್ತೀರಾ?
ನಾವು ಹಸುಗಳು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಹಸುಗಳಿಗೆ ಏನಾದ್ರು ಪ್ರಾಬ್ಲಮ್ ಬಂದು ಅಮ್ಮನ ಹತ್ರ ಬಂದು ಈ ನೀರು ತಗೊಂಡು ಸಲಿದ್ರೆ ಆವತ್ತೇ ಕ್ಲಿಯರ್ ಆಗಿಬಿಡ್ತದೆ.
ಹಾಂ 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 ಹಾಂ
ಇನ್ನೊಂದು ನಮ್ಮ ಕೋರಿಕೆ, ನನಗೆ ಒಂದು 3 ಇಯರ್ಸ್ ಬ್ಯಾಕ್, ಮುಂದೆ 3 ವರ್ಷಕ್ಕೆ ಮುಂಚೆ ಒಂದು ಸ್ಕಿನ್ ಅಲರ್ಜಿ ಬಂತು ನನಗೆ.
ಹಾಂ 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 ಹಾಂ
ಸ್ಕಿನ್ನೆಲ್ಲ ಉರಿದೋಯ್ತು. ಅಮ್ಮನಲ್ಲಿ ಬಂದು ದಿನಾಗಲಿ ಸ್ನಾನ ಮಾಡಿಕೊಂಡು ಬೆಳಗ್ಗೆನೆ ಅಮ್ಮನ ಒಂದು 100 ಸುತ್ತು ಸುಟ್ಕೊಂಡು ಬಂದಿದ್ರೆ ಒಳ್ಳೇದಾಗ್ತದೆ ಅಂತ ನಮ್ಗೆ ಅನುಕೂಲ.
ಹಾಂ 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 ಹಾಂ
ಇನ್ನೊಂದು ನಮ್ಗೆ ಒಳ್ಳೇದೇ ಮಾಡಿದ್ದಾರೆ.
ಹಾಂ ಹಾಂ
ಇನ್ನೊಂದು ನಮ್ಮ ಊರಿಗೆ ಒಳ್ಳೇದು ಮಾಡಿದ್ದಾರೆ. ಇಲ್ಲಿ ಬರೋರ್ಗೆಲ್ಲ ಒಳ್ಳೇದೇ ಮಾಡಿದ್ದಾರೆ.
ಹಾಂ
ಅದಕ್ಕೋಸ್ಕರ ಇಲ್ಲಿ ಎಲ್ಲಿಂದ ದೂರದಿಂದ ಬರ್ತಾರೆ, ಒಂದು 100, 120 ತಮಿಳ್ನಾಡು, ಕರ್ನಾಟಕ, ಕೇರಳ, ಆಂಧ್ರ ಎಲ್ಲರೂ ಬರ್ತಾರೆ.
ಹಾಂ ಹಾಂ
ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹೌದಾ?
gangamma ಅಂದರೆ ವಿಶೇಷ.
ಹೌದು, ಹಸಿರು gangamma ಅಂದರೆ ವಿಶೇಷ ಈ ಕಡೆ.
ವಿಶೇಷ. ಹಾಂ,
ಎಲ್ಲಿಂದನಾದರೂ ಮೊದಲು ಸಹಾಯ ಕೇಳಿದ್ರೆ ಅವ್ರು ಮಾಡೇ ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನಿಮ್ಗೆ ಜಾಸ್ತಿ.
ಮಾಡೇ ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ಇಲ್ಲಿ ಹಬ್ಬ ಮಾಡಿದರೆ ಸುಮಾರು ಈ ಕಡೆಯಿಂದ 8 ಕಿಲೋಮೀಟ್ರಿಂದ ಬರ್ತಾರೆ.
ಹಾಂ ಹಾಂ
ಇಲ್ಲಿ ದೀಪ ತಗೊಂಡು ಮಾಡ್ಕೊಂಡು ಹೋಗ್ತಾರೆ.
ಹಾಂ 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 ಹೋಗ್ತಾರೆ.
ಎಲ್ಲ ನಂಬಿಕೆ ಜಾಸ್ತಿ.
ಹಾಂ ಹಾಂ ಇಲ್ಲಿ ಅಮ್ಮನಂದರೆ ಅಷ್ಟು ಪವಾಡ ಅಮ್ಮಂದು.
ಹೌದು ಹೌದು ಹೌದು,
ಹೌದಾ? ಅಂದರೆ ಜನಗಳು ನಂಬ್ಕೊಂಡು ಬರ್ಬೋದಾ?
ಆರಾಮಾಗಿ ಬರ್ಬೋದು. ಈ ಅಮ್ಮನ ಹತ್ರ ಯಾರು ಕೇಳ್ಕೊಂಡು ಬರ್ತಾರೋ ಅಲ್ಲಿ ಕೊಟ್ಟೇ ಕೊಡ್ತಾರೆ.
ಹಾಂ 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 ಓಕೆ ಓಕೆ, ಈ ಥರ.
ಹೌದು.
Thank you uncle. Guys, ಅಮ್ಮನವ್ರಿಗೆ ಮಂಗಳಾರತಿ ಆಗ್ತಾಯಿದೆ. ಎಲ್ಲರೂ ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ ಅಮ್ಮನವ್ರಿಗೆ ಹೇಳ್ಕೊಂಡ್ರೆ ಖಂಡಿತವಾಗಿ ನನ್ನ ನಂಬಿಕೆ ಅದು ಪರಿಹಾರ ಹಾಗೆ ಆಗುತ್ತೆ. ಯಾವುದೇ ದೇವಸ್ಥಾನ ಇರಲಿ, ಭಕ್ತಿಯಿಂದ ನೀವು ಕೇಳಿಕೊಂಡ್ರೆ ಭಗವಂತನ ಅವ್ರು ಯಾವಾಗಲೂ ನಮ್ಮ ಹಿಂದ್ಗಡೆ ಇದ್ದು ಕಾಪಾಡ್ತಾರೆ ಅಂತ ನನ್ನ ನಂಬಿಕೆ. ಗೈಸ್, ಹಸಿರು ಗಂಗಮ್ಮನ ದೇವಸ್ಥಾನ ಭಾಳ ಪ್ರಸಿದ್ಧಿ ಪಡೆದಿದೆ. ಆ್ಯಕ್ಚುಲಿ ಬ್ರಿಟಿಷರ ಕಾಲದಿಂದ ಅಂತ ನಾನು ಪದೇ ಪದೇ ಯಾಕಪ್ಪ ಅಂತ ಹೇಳ್ತಾ ಇದ್ನಂದರೆ, ಇಲ್ಲಿ ಬ್ರಿಟಿಷರು ಸಹ ಅಮ್ಮನವ್ರ ಹತ್ರ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಏನಾದರೂ ಕೆಲಸ ಆಗಬೇಕಾಗಿದ್ದರೆ ಇಲ್ಲಿಂದನೇ ಅವರು ಪೂಜೆ ಮಾಡಿಸ್ಕೊಂಡು ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂತ ಸಹ ನಾನು ಕೇಳಿದ್ದೀನಿ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲರೂ ನಮಗೆ ಏನೇನೋ ಸಮಸ್ಯೆಗಳಿದೆ, ಇಲ್ಲಿಗೆ ಬಂದಾಗಿಂದ ನಮ್ಗೆ ಒಳ್ಳೇದಾಗುದೆ, ಏನೇನೋ ಅಂದರೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕಿಡ್ನಿ ಫೇಲ್ಯೂರ್ ಆಗಿದೆ, ನಮಗೆ ಊಟಕ್ಕೂ ಸಹ ನಮಗೆ ಇರೋಕ್ಕೆ ಮನೆ ಸಹ ಇಲ್ಲ ಅಂತ ಹೇಳೋರು ಜಾಸ್ತಿ ಜನ ಸಿಕ್ಕಿದ್ರು ಇಲ್ಲಿ. ಅವ್ರ ಹತ್ರನೂ ಮಾತಾಡಿದ್ದೀನಿ ನಾನು, ಅದು ಕೂಡ ನಿಮಗೆ ನೋಡಿಸ್ತೀನಿ ಸಹ.
ಎಮರ್ಜೆನ್ಸಿ ಕಷ್ಟಗಳೇನಾದರೂ ಇದ್ವಾ ನಿಮಗೆ?
ನಮ್ಗೆ ಹೌದು ಸರ್, ತುಂಬ ನಾನಾ ಕಷ್ಟ ತುಂಬ ಅದಾಯಿತು.
ಹಾಂ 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 ಹಾಂ
ಮಕ್ಕಳು ಓದಬೇಕಾಗಿತ್ತು, ಮಕ್ಕಳು ಸ್ವಲ್ಪ ಡೆವಲಪ್ ಆದರು, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಇವಾಗ ಇಲ್ಲಿ ದೇವಸ್ಥಾನಕ್ಕೆ ವಾರ ವಾರ ಬರ್ತೀರಾ?
ಇವಾಗ ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ. ಖಂಡಿತ ಬರ್ತಾ ಇದ್ದೀನಿ.
ಹೌದಾ?
ಹೌದೌದು.
ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಜನರು ತುಂಬ ಆ ಅಮ್ಮನ ಅನುಗ್ರಹ ಎಲ್ರಿಗಿದೆ, ಚೆನ್ನಾಗಿದೆ. ಆ ಅಮ್ಮನ ನಮ್ಮವ್ರಿಗೆ ಯಾರು ಕೈ ಬಿಡಲ್ಲ ಅಂಥವ್ರಮ್ಮ.
ಹಾಂ ಹಾಂ ಹೌದಾ?
ಹೌದು, ವಿಶ್ವಾಸ ಇದೆ ಜನಕ್ಕೆ ಖಂಡಿತ.
ನಿಮ್ಗೆ ವಿಶ್ವಾಸ ಇದೆ? ಯಾರು ಜನಗಳಿಗೆ ಬರಬೇಕು, ಬರೋರ್ಗೆ ಹೇಳಿ ಏನು ಹೇಳ್ತೀರಾ ನೀವು?
ಆ ಅಮ್ಮನ ನೋಡಿ, ಆ ಅಮ್ಮನ ಹತ್ರ ಏನು ನಿಮಗೆ ಕಷ್ಟನ ಹೇಳಿದ್ರೆ ಅವರು ನಿಮಗೆ ನಿವೃತ್ತಿ ಮಾಡ್ತಾರೆ.
ಹೌದಾ?
ಹೌದು, ಕಷ್ಟ ಖಂಡಿತವಾಗಿ ಮಾಡ್ತಾರೆ.
ಖಂಡಿತವಾಗಿ ಮಾಡ್ತಾರಾ? ಧನ್ಯವಾದ uncle.
Thank you, thank you.
Guys, ಈ ದೇವಸ್ಥಾನಕ್ಕೆ ಒಂದು ಸಾರಿ ಬಂದರೆ ಸಾಕು, ನಮ್ಮ ಕಷ್ಟಗಳನ್ನೆಲ್ಲ ಮರೆತು ನಾವು ನಿಜವಾಗಿ ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ. ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತಹ ಜಾಗ, ಅಂದರೆ ಅಂಥ ಸುಂದರವಾದ ಜಾಗ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ಪೀಸ್ಫುಲ್ ಮೈಂಡ್ ಆಗಿರ್ಬೋದು ಗೈಸ್. ಏನೇ ಕಷ್ಟಗಳಿರಲಿ ಅದು ಪರಿಹಾರ ಅಂತೂ ಹಾಗೇ ಆಗುತ್ತೆ. ನಿಮ್ಮ ಮನಸ್ಸಲ್ಲಿ ಎಂಥದೇ ಏನೇ ಇರಲಿ ಇಲ್ಲಿ ಖಂಡಿತವಾಗಿ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ನೋಡಿ, ಅಮ್ಮನವರ ದರ್ಶನ ಮಾಡಿ. ಎಲ್ಲ ದೇವರುಗಳು ಇಲ್ಲಿ, ಮುನೇಶ್ವರನು ಸಹ ಇದ್ದಾನೆ, ಅದನ್ನು ಸಹ ನೋಡಿಸ್ತೀನಿ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ ದೇವಸ್ಥಾನವನ್ನು. ನೋಡ್ತಾ ಇದ್ದರೆ ಎರಡು ಕಣ್ಣುಗಳು ಸಾಲದು, ಅಷ್ಟೊಂದು. ಇಲ್ಲಿ ಕೂತ್ಕೊಂಡ್ರೆ ನಿಮಗೆ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ ಗೈಸ್. ಬೇಕಂದರೆ ನೀವು ಯಾವಾಗಲಾದರೂ ನಿಮಗೆ ಟೈಮ್ ಸಿಕ್ಕಿದ್ರೆ ಇಲ್ಲಿ ಕನ್ಫರ್ಮ್ ಆಗಿ ಬಂದು ಒಂದು 2 ನಿಮಿಷ ಕೂತ್ಕೊಂಡು ಹೋಗ್ಬೇಕು ಅಂತ ನನ್ನ ವಿನಂತಿ ನಿಮ್ಮ ಎಲ್ಲರ ಹತ್ರನೂ. ತಮಿಳ್ನಾಡಿನಲ್ಲಿ ಇವ್ರನ್ನ ಕರುಪ್ಪಸ್ವಾಮಿ ಅಂತ ಹೇಳ್ತಾರೆ. ಇವರು ಭಾಳ ಪವರ್ಫುಲ್ ದೇವರು. ಅಮ್ಮನವರಿಗೆ ಕಾವಲ ಕಾಯ್ತಾ ಇದ್ದಾರೆ ಅಂತ ಸಹ ಹೇಳ್ತಾರೆ. ಇಲ್ಲಿ ಆನೆ ಇದೆ, ಪೊಲೀಸವರಿದ್ದಾರೆ, ಕುದುರೆ ಇದೆ, ಆನೆ ಇದೆ, ಎಲ್ಲರೂ ಸಹ ಇಲ್ಲಿ ಅಮ್ಮನವರ ಕಾವಲಿಗಾಗಿ ಇದು ಮಾಡಿದ್ದೀವಿ ಅಂತ ಪೂಜಾರಿಗಳು ಹೇಳ್ತಾರೆ. ಇಲ್ಲಿ ಇನ್ನು ವಿಶೇಷ ಏನಂದರೆ, ವಿಶೇಷವಾಗಿ ಮುನೇಶ್ವರನು ಮಧ್ಯಾಹ್ನ 12 ಗಂಟೆ 12:30ಗೆ ಒಳಗೆ ಹೋಗೋದು ಬರುವುದು ನೀವು ಕಣ್ಣಾರ ನೋಡ್ಬೋದು. ಅದು ಹೆಂಗಂದರೆ, ನೀವು ಫೀಲ್ ಮಾಡಿದ್ರೆ ಮಲ್ಲಿಗೆ ವಾಸನೆ, ಸಂಪಂಗಿ ವಾಸನೆ ಎಲ್ಲ ಸಹ ಇಲ್ಲಿ ಬರ್ತದೆ ಅಂತ ಪೂಜಾರಿಗಳಿದ್ದಾರೆ. ಅವ್ರ ಹತ್ರನೂ ಸಹ ನಾನು ಕೇಳಿದ್ದೀನಿ, ಅದನ್ನು ತೋರಿಸ್ತೀನಿ. ಗೈಸ್, ಮನಸ್ಸಲ್ಲಿ ಏನೇ ಕಷ್ಟಗಳಿರಲಿ ಈ ಜಾಗಕ್ಕೆ ಬಂದರೆ ಕನ್ಫರ್ಮ್ ಆಗಿ ಖಂಡಿತವಾಗಿ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ. ನಂಬುದು ಬಿಡುವುದು ನಿಮ್ಮ ಕೈಯಲ್ಲಿ ಇದೆ ಗೈಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ನಿಮಗೆ ಸಿಗ್ತಾನೆ ಇರ್ತದೆ. ದಯವಿಟ್ಟು ಒಂದು ಕಮೆಂಟಲ್ಲಿ ಜೈ ಮುನೇಶ್ವರ ಸ್ವಾಮಿ ಇಲ್ಲಾಂದರೆ gangamma ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು ಅಂತ ನನ್ನ ವಿನಂತಿ. ಅಪ್ಪನವರ ದರ್ಶನ ಮಾಡ್ಕೊಳ್ಳಿ. ಮುನೇಶ್ವರನು ನಿಮ್ಮ ಕಷ್ಟಗಳೇನಾದಿದ್ದರೆ ಅವ್ರ ಹತ್ರ ಹೇಳ್ಕೊಬೋದು. ಇಲ್ಲಿ ಒಂದು ಸಾರಿ ಆದರೆ ನಿಮ್ಮ ಜೀವನದಲ್ಲಿ ಯಾವಾಗಲಾದರೂ KGF ಕಡೆ ಬಂದರೆ ದಯವಿಟ್ಟು ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋಗಬೇಕು ಅಂತ ನನ್ನ ವಿನಂತಿ ನಿಮ್ಮ ಎಲ್ಲರ ಹತ್ರನೂ. ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕನ್ಫರ್ಮಾಗಿ ಹಾಕಿ. ನೀವು ಸಜೆಷನ್ ಕೊಟ್ಟರೆ ಇನ್ನೂ ಬೇರೆ ದೇವಸ್ಥಾನಗಳಲ್ಲಿ ನಾನು ಹೋಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದು ವಿಶೇಷವಾಗಿ ನೋಡಿ, ದೇವಸ್ಥಾನ ಒಂದು ದೇವಸ್ಥಾನ ಅಂದರೆ ಅಲ್ಲಿ ಶಕ್ತಿ ಇದ್ದೇ ಇರುತ್ತೆ ನನ್ನ ನಂಬಿಕೆ.
ನಮಸ್ಕಾರ ಸ್ವಾಮಿಗಳೇ.
ನಮಸ್ಕಾರ ಸರ್.
ಹಸರು ಗಂಗಮ್ಮನ ದೇವಸ್ಥಾನದಲ್ಲಿ ಮುನೇಶ್ವರರು ಸಹ ಇಲ್ಲಿ ಇದ್ದಾರೆ. ಮುನೇಶ್ವರ ಸ್ವಾಮಿ ವಿಶೇಷತೆಗಳೇನು ಸ್ವಲ್ಪ ತಿಳ್ಕೊಡಿ.
ಈ ಮುನೇಶ್ವರ ಬಂದು 12 ಗಂಟೆ ಭಾನುವಾರ ಸಂಜೆ ಭಾನುವಾರ ಗಂಟೆ ಬಂದರೆ ಈ ಮುನೇಶ್ವರ ಬರೋದು ಹೋಗೋದು ನೋಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇನ್ನೊಂದು ಏನೋ ತೊಂದರೆ ಇರಲಿ ಪೂಜೆ ಮಾಡ್ಕೊಂಡು ಹೋದರೆ ಸಂತೋಷವಾಗಿ ಎಲ್ಲ ಇರ್ಬೋದು.
ಹಾಂ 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 ಹಾಂ
ಇಲ್ಲಿ ಬಂದು ಸಾಯಿಬಾವರು, ಕ್ರಿಶ್ಚಿಯನ್ಸ್ ಅವರು, ಹಿಂದೂ ಅವರು ಎಲ್ಲ ಬರ್ತಾರೆ.
ಹಾಂ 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 ಹಾಂ
ಜಾತಿ ಮತ ನೋಡಲ್ಲ, ಬಟ್ ಎಲ್ಲವರು ಬರ್ತಾರೆ, ಎಲ್ಲ ಅವ್ರಿಗೆ ಅನುಕೂಲ ಆಗ್ತಾ ಇದೆ.
ಹಾಂ ಹಾಂ. ಅಲ್ಲ, ಮುನೇಶ್ವರನಿಗೆ ಏನಾದರೂ ಹರಕೆ ಹೊತ್ಕೊಂಡ್ರೆ ಅವರು ಎಲ್ಲ ಸರಿ ಮಾಡ್ತಾರಾ?
ಇದು ಒಂದು ವಿಶೇಷ. 100% ಗ್ಯಾರಂಟಿ ನಾನು ಕೊಡ್ತೀನಿ, ನಾನಿದ್ದೀನಿ, ನಾನು ಗ್ಯಾರಂಟಿ ಕೊಡ್ತೀನಿ.
ಹೌದಾ? ಹಾಂ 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 ಹಾಂ. ಹೌದಾ?
ಹೌದು, ಬರ್ಬೋದು 100%.
ಅಂದರೆ ನಂಬ್ಕೊಂಡು ಬರ್ಬೋದು ಅಮ್ಮನ್ನು. ಮತ್ತು
ಎಲ್ಲಿಂದ ಯಾವ ದೇಶದಿಂದ ಬಂದ್ರೂ ಕೂಡ ಇಲ್ಲಿ ಎಲ್ಲ ಅನುಕೂಲ ಆಗತ್ತೆ.
ಹಾಂ ಕ್ಲಿಯರ್ ಆಗುತ್ತೆ ಏನಾದರೂ ಕಷ್ಟ ಇದ್ದರೆ.
ಏನಿದ್ರೂ ಅವ್ರಿಗೆ ಏನು ಸಮಸ್ಯೆ ಇದ್ರೂ ಕೂಡ, ಏನು ಪ್ರಾಬ್ಲಮ್ ಇದ್ರೂ ಕೂಡ ಎಲ್ಲ ಇಲ್ಲಿ ಬಂದರೆ ಸಮಸ್ಯೆ ಆಗತ್ತೆ ಅವರಿಗೆ.
ಹಾಂ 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 ಹಾಂ.
ಅದು ನಾನು ಗ್ಯಾರಂಟಿ ಕೊಡ್ತೀನಿ.
ಓಕೆ ಓಕೆ. ಅಂದರೆ ಏನಾದರೂ ಕಷ್ಟಗಳಿದ್ದರೆ ನೀವು ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಅಪ್ಪನು ಹಾಂ
100%. ಭಾನುವಾರ 12 ಗಂಟೆ ಕರೆಕ್ಟಾಗಿ ಬಂದರೆ ಇವರು ಬರ್ತಾರೆ.
ಹಾಂ ಹ್ಞೂ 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 ಹ್ಞೂ
ಬರುವಾಗ ಮಲ್ಲಿ ಸ್ಮೆಲ್ಲು, ಅರ್ಚನಾ ಸ್ಮೆಲ್ಲು, ಕುಂಕುಮ ಸ್ಮೆಲ್ಲು, ವಿಭೂತಿ ಸ್ಮೆಲ್ಲು, ಮತ್ತು ಒಂದು ಗಾಳಿ ಇದರಲ್ಲಿ ಫ್ರಿಜ್ನಲ್ಲಿ ಇದ್ದರೆ ಹೆಂಗಿರುತ್ತೆ ಆ ಥರ ಚಿನ್ನ ಬರುತ್ತೆ.
ಹ್ಞೂ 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 ಹಾಂ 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 ಹಾಂ. ತಣ್ಣಗೆ ಗಾಳಿ ಬರುತ್ತೆ. ಹೌದಾ?
ಅದು ಎಲ್ಲ ಇಲ್ಲಿ ನೋಡ್ಬೋದು.
ಅದನ್ನು ನೀವು ಫೀಲ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ ನೀವು, ಅಲ್ಲ?
ಹೌದು, ಮಾಡ್ಬೋದು.
ಸರಿ ಸ್ವಾಮಿಗಳೇ. నమస్కారం.
నమస్కారం.
ఎక్కడి నుంచి వచ్చినారు మీరు?
ఫస్ట్ చెన్నైలో ఉన్నాము.
ఆహా,
చెన్నైలో నుంచి హస్బెండ్ కోల్సర్లేదని ఈడ బెంగళూరు వచ్చినాము.
ఓకే.
అప్పుడు ఈ గుడికి ఆయన ఎత్తుకుని వచ్చినారు.
ఎట్లా తెలిసింది ఈ గుడి ఇక్కడ ఉంది అని?
మేము ఆయన ఈ ఊరే, ఆయన వచ్చి ఇది కొత్తూరు ఆయన.
ఆహా, ఆహా.
ఆయన ఈ ఊరు. మేము ఆయనకు ఒలిసర్లేదని ఈడ ఆయన ఎత్తుక్కుని వచ్చినారు ఈ గుడికి.
ఆహా.
అప్పుడు ఆయనకి డయాలసిస్ చేసేది ఆపరేషన్ చేస్తున్నారు.
ఆహా.
అది డాక్టర్ చెప్తున్నారు, ఈ చెయ్యి వచ్చి చేసింది సరిలేదు, నెక్స్ట్ టైం చూస్తాము.
ఆహా.
అదే ఫస్ట్ టైం ఆయనకి వేసింది డయాలసిస్.
ఓకే.
నెక్స్ట్ టైం చూస్తాము, అట్లా సరిలేకపోతే మళ్ళీ ఆపరేషన్ చేయాలని.
ఆహా.
అప్పుడు ఈ గుడికి ఆయన ఎత్తుక్కుని వచ్చి ఆయమ్మ దగ్గర ఏడ్చి, ఆయమ్మ మరుసటి రోజు పోయి ఆయన డయాలసిస్ చేయాలా, చేస్తే అది రన్నింగ్ బాగుండింది.
ఆహా. ఆహా.
అప్పుడు ఆ అమ్మ డాక్టర్ అమ్మ అడిగింది, యాడ ఏద్దామండి మొక్కేసి వస్తే బాగా పోతా ఉంది ఏంటనేసి. అది వచ్చి ఆ చేయలేనే 10 ఇయర్స్గా వేస్తూ ఉన్నారు ఆయనకి.
ఆహా. ఓకే. ఆహా.
దాంట్లోంచి ఆయన సంవత్సరం తప్పకుండా ఈ అమ్మకి వచ్చి అన్నీ అభిషేకం నుంచి అన్నీ చేసేసిపోతారు.
ఆహా. ఆహా.
ఇప్పుడు లాస్ట్ 3 ఇయర్స్ ఆయన చచ్చిపోయింది. నేను కంటిన్యూ చేస్తా ఉన్నాను. ఆ అమ్మకి
ఓకే ఓకే ఓకే. ಹಂಗೆ ನಂಬಿಕೆ ముంది అమ్మ మీద కదా?
నమ్మిక ఉంది.
అవునా? జనాలు
ఇప్పుడు కూడా ఆ అమ్మద మాట ఆయన రాలేదు, పర్వాలేదు మనం పోతాం, ఎంత సెలవుతైనా పర్వాలేదు, ఆ అమ్మని పోయి చూడాలనేసి వస్తుంది.
ఆహా. ఆహా. ఓకే. అది జనాలు కూడా నమ్ముకొని రావచ్చునా?
అందరూ వస్తారు, నమ్మకంగా ఈ అమ్మ దగ్గర నమ్మకం ఉంది, నాకుంది.
అవునా? ఆహా.
అది తెప్పి చేయాలంటే ఉండలేక ఉన్నా అన్నారు డాక్టరు. కానీ మరుసటి రోజే ఆయన పోయినప్పుడు అది ఫుల్గా రన్నింగ్ అయ్యి ఆ డాక్టర్ అమ్మనే అడిగింది, యా దేవుడు మొక్కేసి వచ్చినావు నువ్వు, అది బాగా రన్నింగ్ అవుతుంది అనేసి.
ఓకే. ఆహా. ఆహా.
అప్పుడు ఆయనకి చాలా నమ్మకం వచ్చింది.
ఆహా. దానికే మీకు నమ్మకం ఉంది అని అర్థం.
దాంట్లోంచి ఫుల్ నాకు నమ్మకము.
ఆహా.
ఈడ వచ్చిపోతే మాకు మనసు తృప్తి ఉంది.
ఓకే ఓకే.
అది 13 సంవత్సరం దగ్గర వస్తూ ఉన్నాం.
ధన్యవాదాలమ్మా మీకు. అవునా? ఓకే.
ಗೈಸ್, ಇವತ್ತು ಮಹಾಶಿವರಾತ್ರಿ. ಶಿವನ ದರ್ಶನ ಇಲ್ಲದೆ ವಿಡಿಯೋ ಮುಗಿಯಲ್ಲ, ಎಲ್ರಿಗೂ ಗೊತ್ತು. ಆ್ಯಕ್ಚುಲಿ ಭಾಳ ಅದ್ಭುತವಾಗಿ ಇಲ್ಲಿ ಶಿವರಾತ್ರಿ ಅಂದರೆ ಶಿವಪ್ಪನ ಪೂಜೆ ಸಹ ಇಲ್ಲಿ ನಾನು ನೋಡಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಶಿವಪ್ಪನ ಆಶೀರ್ವಾದ ತಗೋಬೇಕು ಅಂತ ನನ್ನ ವಿನಂತಿ. ನೋಡ್ತಾ ಇದ್ದೀರಾ ನೀವು. ಆ್ಯಕ್ಚುಲಿ ಇನ್ನು ಶಿವಪ್ಪನಿಗೆ ಪೇಂಟ್ ಎಲ್ಲ ಆಗಿಲ್ಲ, ಅಭಿಷೇಕ ಮಾತ್ರ ಕನ್ಫರ್ಮ್ ಆಗಿ ಮಾಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿ ಇತ್ತು ಈ ದಿನವಂತೂ ನನ್ನ ಲೈಫಲ್ಲಿ ಮರೀದಿರುವಂತಹ ದಿನ. ಯಾಕಂದರೆ ಇವತ್ತು ಶಿವರಾತ್ರಿ, ಆಮೇಲೆ gangamma ನ ದರ್ಶನ, ಮುನೇಶ್ವರನ ದರ್ಶನ, ಎಲ್ಲ ದೇವರುಗಳ ದರ್ಶನ ನನಗಾಯ್ತಂದರೆ ನನ್ನ ಹಣೆ ಬರಂತೂ ಭಾಳ ಚೆನ್ನಾಗಿದೆ. ನನ್ನ ಕಷ್ಟಗಳು ಸಹ ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ. ನೀವು ಸಹ ಅಪ್ಪನವರ ದರ್ಶನ ಮಾಡಿ ಮಂಗಳಾರತಿ ಸಹ ತಗೋಬೇಕು ಅಂತ ನನ್ನ ವಿನಂತಿ. ಕೊನೆ ತನಕ ನೋಡಿ ವಿಡಿಯೋನ ದಯವಿಟ್ಟು.
ಶಿವಪ್ಪನ ಹತ್ರ ಏನು ಕೇಳಿದ್ರು ಕೂಡ ಆ ಭಗವಂತನು ನಿಮಗೆ ಕೊಡೇ ಕೊಡ್ತಾನೆ ಅನ್ನೋ ನನ್ನ ಅಭಿಪ್ರಾಯ, ನನ್ನ ನಂಬಿಕೆ. ನಿಮಗೂ ಸಹ ಆ ನಂಬಿಕೆ ಇರಲಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಎಲ್ಲಿ ಏನು, ಯಾವ ಜಾಗದಲ್ಲಿ ಯಾವ ದೇವಸ್ಥಾನದಲ್ಲಿ ಏನು ಸತ್ಯ ಇದೆ ಅಂತ ಎಲ್ಲವೂ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ನೋಡಿ, ಎಂಜಾಯ್ ಮಾಡಿ. ಮಹಾಶಿವರಾತ್ರಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ಸುಖ ಸಮೃದ್ಧಿ ನಿಮ್ಮ ಮನೆಗೆ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಶಿವಪ್ಪನ ದರ್ಶನ ಮಾಡ್ಕೊಳ್ಳಿ ಗಾಯ್ಸ್.